ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
N C Poddar jewellers Hukkeri. ನಮ್ಮಲ್ಲಿ ಹೊಸ ಹೊಸ ಬಗೆಯ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳು ಅತಿ ಯೋಗ್ಯ ಬೆಲೆಯಲ್ಲಿ ದೊರೆಯುತ್ತವೆ. ಮತ್ತು ಪ್ರತಿ ಹಬ್ಬಗಳಲ್ಲಿ ವಿಶೇಷ ಆಫರ್ಗಳ ಲಾಭ ಪಡೆಯಿರಿ.
ನಮಸ್ಕಾರ, ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಕೊಡುಗೆ. ಎನ್ ಸಿ ಪೋದಾರ್ ಜ್ಯುವೆಲ್ಲರ್ಸ್ ಹುಕ್ಕೇರಿ. ನಮ್ಮಲ್ಲಿ ಶ್ರಾವಣ ಮಾಸ ನಿಮಿತ್ತ ಹಳಿ ಚಾಳ್ ಬೆಳ್ಳಿ ಕೊಟ್ಟು ಹೊಸ ಚಾಳ್ ಬೆಳ್ಳಿ ಪಡೆಯಿರಿ. ಸುವರ್ಣ ಅವಕಾಶ ಗೌರಿ ಗಣಪತಿ ಹಬ್ಬದವರೆಗೆ ಇರುತ್ತದೆ. ಮಾತ್ರ ಮೇಕಿಂಗ್ ಚಾರ್ಜ್, ಮಜೂರಿ ಅಷ್ಟೇ ಕೊಡೋದು.
ಹಲೋ ಪ್ರೀತಿಯ ಗ್ರಾಹಕರೇ, ಶ್ರಾವಣ ಮಾಸದ ನಿಮಿತ್ತ ವರಮಹಾಲಕ್ಷ್ಮಿ ಹಬ್ಬದವರೆಗೆ, ಗಣೇಶ ಚತುರ್ಥಿ ಹಬ್ಬದವರೆಗೆ ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಬಂಪರ್ ಕೊಡುಗೆ ಏನೆಂದರೆ, ಹಳೆಯ ಚಾಳವನ್ನು ಕೊಟ್ಟು ಹೊಸ ಚಾಳಗಳನ್ನು ತೆಗೆದುಕೊಂಡು ಹೋಗಿರಿ ಹಾಗೂ ಅದೇ ಥರದ ಹಳೆಯ ಬೆಳ್ಳಿಯ ತೂಕ ತೂಕ ಕೊಟ್ಟು ಮಜೂರಿ ಮಾತ್ರ ಕೊಡಲಾಗುವುದು. ಹತ್ತು ಗ್ರಾಮಿಗೆ ಎರಡು ನೂರು ರೂಪಾಯಿದಂತೆ ಕೊಡಬೇಕಾಗುತ್ತದೆ. ಹಾಗೂ ಇದೇ ಥರ ನೀವು ನಮಗೆ ಸಹಕಾರ ಕೊಡಬೇಕಾಗಿ ನಮ್ಮ ವಿನಂತಿ.
ಹಾಗಿದ್ದರೆ ತಡ ಏಕೆ? ಬನ್ನಿ, N C Potdar jewellers, Bazaar road, ಹುಕ್ಕೇರಿಗೆ ತಪ್ಪದೆ ಭೇಟಿ ನೀಡಿ.
ಹುಕ್ಕೇರಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ವಿದ್ಯುತ್ ಸಹಕಾರಿ ಸಂಘದಿಂದ ರೈತರಿಗೆ ಮತ್ತು ವಿದ್ಯುತ್ ಸಂಪರ್ಕವಿಲ್ಲದ ತೋಟಪಟ್ಟಿ ಜನರಿಗೆ ಭರಪೂರ್ ಯೋಜನೆಗಳನ್ನು ನೀಡುತ್ತಿರುವುದಾಗಿ ನಿರ್ದೇಶಕ ರವೀಂದ್ರ ಹಿಡಕಲ್ ಹೇಳಿದರು. ಅವರು ಇಂದು ಹುಕ್ಕೇರಿ ತಾಲೂಕಿನ ಶಿರಗಾಂವ್ ಮತ್ತು ಸುಲ್ತಾನ್ಪುರ್ ಗ್ರಾಮಗಳಲ್ಲಿ ನೂತನ ವಿದ್ಯುತ್ ಪರಿಕರಗಳಿಗೆ ಚಾಲನೆ ನೀಡಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಕಳೆದ ಅರವತ್ತು ದಿನಗಳ ಹಿಂದೆ ವಿದ್ಯುತ್ ಸಹಕಾರಿ ಸಂಘಕ್ಕೆ ನೂತನ ಅಧ್ಯಕ್ಷ ಸ್ಥಾನ ಅಧಿಕಾರ ಪಡೆದ ಜಯಗೌಡ ಪಾಟೀಲ್ ನೇತೃತ್ವದ ಆಡಳಿತ ಮಂಡಳಿಯು ತಾಲೂಕಿನ ವಿವಿಧ ಗ್ರಾಮಗಳಿಗೆ ತೆರಳಿ ರೈತರ ಮತ್ತು ಜಮೀನುಗಳಲ್ಲಿ ವಾಸಿಸುವ ಜನರ ಅಹವಾಲು ಸ್ವೀಕರಿಸಿ ವಿದ್ಯುತ್ದಿಂದಾಗುವ ತೊಂದರೆಗಳನ್ನು ಸರಿಪಡಿಸುವ ಮೂಲಕ ಹೆಚ್ಚಿನ ವಿದ್ಯುತ್ ಪರಿಕರಗಳನ್ನು ಜೋಡಿಸಲಾಗುತ್ತಿದೆ.
ಮುಂಬರುವ ಸಂಘದ ಚುನಾವಣೆಯಲ್ಲಿ ಅಪ್ಪನಗೌಡ ಪಾಟೀಲ್ ಪೆನಲ್ಗೆ ಮತ ನೀಡಿ ನಮಗೆ ತಮ್ಮ ಸೇವೆ ಮಾಡಲು ಅವಕಾಶ ಕಲ್ಪಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಜಯಗೌಡ ಪಾಟೀಲ್, ನಿರ್ದೇಶಕರಾದ ರವಿ ಹಿಡ್ಕಲ್ ಸೇರಿದಂತೆ ಗ್ರಾಮಸ್ಥರು, ಫಲಾನುಭವಿಗಳು ಉಪಸ್ಥಿತರಿದ್ದರು.
ನಮ್ಮ ಗ್ರಾಮದಲ್ಲಿ ನಮ್ಮ ಮಗ್ದುಮ್ಮ ಟಿ ಸಿ ಮೇಲೆ ನೂರ ಮೂವತ್ತೈದು ಲೋಡ್ ಆದ ಕಾರಣ ಅದ್ರ ಮೇಲೆ ಎಡಿಷನಲ್ ಆಗಿ ಇನ್ನೊಂದು ಟಿ ಸಿಯನ್ನು ಈಗೀಗ ತಾನೇ ಉದ್ಘಾಟನೆ ಮಾಡಿ ಬಂದಿದ್ದೀವಿ.
ಅಯ್ಯಯ್ಯ.
ಅದರ ಜೊತೆಗೆ ಸುಲ್ತಾನ್ಪುರ ಗ್ರಾಮದಲ್ಲಿ ಇನ್ನೊಂದು ಟಿ ಸಿ ಆದಂಥ ಪೂಜೆಯವರ ಟಿ ಸಿ ಮೇಲೆ ನೂರ ನಲ್ವತ್ತು ಲೋಡ್ ಇತ್ತು. ಅದಕ್ಕೆ ಇಲ್ಲಿ ರೈತರು ಮನವಿ ಮಾಡಿಕೊಂಡಾಗ ಮೋಟ್ರ್ ಚಾಲು ಆಗೋಲ್ರನ ಅಂದಾಗ ತಕ್ಷಣ ಸ್ಪಂದಿಸಿ ಸುಮಾರು ಎಂಟತ್ತು ದಿವಸ ಒಳಗೆ ಈ ಟಿ ಸಿ ಮಾಡೋ ಮುಖೇನ ಈ ಭಾಗ ಬಂದಂಥ ರೈತರಿಗೆ ಫುಲ್ ವೋಲ್ಟೇಜ್ ಬರಬೇಕು, ಸ್ಟಾರ್ಟ್ ರಿಪೇರಿ ಬರೋಂಗಿಲ್ಲ, ಮೋಟ್ರ್ ಸರಿಯಾಗಿ ರನ್ ಆಗುವ ಒಂದೇ ಇಟ್ಟುಕೊಂಡ ಈ ರೈತರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಇವತ್ತು ನೂರ ಪೂಜಾರಿ ಟಿ ಸಿ ಮೇಲೆ ನೂರ ನಲ್ವತ್ತು ಲೋಡ್ ಇತ್ತು. ಅದ್ರ ಮೇಲೆ ಇನ್ನೊಂದು ಎಡಿಷನಲ್ ಮಾಡಿ ಆ ಲೋಡನ್ನು ಸಮನಾದ ಭಾಗ ಮಾಡಿ ವಿಂಗಡಿಸಿದ್ದೇವೆ. ಈ ರೈತರಿಗೆ ಯಾವುದೇ ರೀತಿ ಒಳಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ರೈತರ ಮನೆಗಳಿಗೆ ಹೋಗಿ ನಾವು ನಿರಂತರ ಎಲ್ಲಿ ಟಿ ಸಿ ಮಾಡಬೇಕು ಅನ್ನುವಂಥ ಮಾತನ್ನು ಕೇಳಿ ಅವ್ರು ಟಿ ಸಿ ನಾವು ಮಾಡ್ಕೊಡ್ತಾ ಇದ್ದೇವೆ. ಮೊದಲ ಪದ್ಧತಿ ಬೇರೆ ಇತ್ತು. ಅವರು ನಮ್ಮ ಮನೆಗಳಿಗೆ ಡೈರೆಕ್ಟರ್ ಚೇರ್ಮನ್ ಮನೆಗೆ ಲೀಡರ್ ಮನೆಗೆ ಹೋಗಿ ಸುಮಾರು ಚಪ್ಪಲ್ ಹೊರಬೇಕಾಗ್ತಿತ್ತು. ಆದ್ರೆ ಮಾತ್ರ ಈಗ ನಾವು ಬಂದ ತಕ್ಷಣ ಜೂನ್ದಾಗ ಏನು ನಾವು ಅಧಿಕಾರಕ್ಕೆ ಬಂದ ಮೇಲೆ ರೈತರ ಮನೆ ಬಾಗಿಲಿಗೆ ಹೋಗಿ ಅವರ ಸಮಸ್ಯೆಗಳನ್ನು ಕೇಳಿ ಪರಿಹಾರ ಹುಡುಕುವಂಥ ಕೆಲಸಕ್ಕೆ ನಾವು ಕೈ ಹಾಕಿದ್ದೇವೆ. ಸುಮಾರು ತಾಲೂಕಿನಲ್ಲಿ ಇವಾಗಲೇ ಸುಮಾರು ಅರವತ್ತೈದು ಟಿ ಸಿಗಳನ್ನು ಎಡಿಷನಲ್ ಆಗಿ ಮಾಡಿ ಅಲ್ಲಿ ರೈತರಿಗೆ ನಿರಂತರ ಒಂದು ಮೋಟ್ರ್ ಚಾಲೂ ಆಗುವ ಹಾಗೆ ಮಾಡಿದ್ದೀವಿ. ಅದರ ಜೊತೆಗೆ ಈಗೇನು ಅರವತ್ತ್ಮೂರು ಹಿಂದೆ ಹಾಕಿದ್ದೀವಿ ಅರವತ್ತ್ಮೂರು ಟಿ ಸಿ, ಅದ್ರ ಮೇಲೆ ಲೋಡ್ ಆದ ಟಿ ಸಿಗಳಲ್ಲಿ ಸುಮಾರು ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೈದು ಟಿ ಸಿಗಳನ್ನು ಈಗಾಗಲೇ ಹಂಡ್ರೆಡ್ ಮಾಡುವ ಮುಖೇನ ರೈತರಿಗೆ ಯಾವುದೇ ಪರಿಸ್ಥಿತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಇವತ್ತಿನ ದಿವಸ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ನಿರಂತರ ಕರೆಂಟ್ ಕೊಡುವಂಥ ಯೋಜನೆಗೆ ಚಾಲನೆ ಕೊಡ್ತಾ ಇದ್ದೀವಿ. ಸುಮಾರು ತಾಲೂಕಿನಲ್ಲಿ ಅರವತ್ತೆಂಟು ಹಳ್ಳಿಗಳಲ್ಲಿ ಸುಮಾರು ಒಂದೆರಡು ಕಂಬಗಳು ಹಾಕಿ ಮುಖೇನ ಸುಮಾರು ನಲವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಲವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಮಾರು ಏಳ್ನೂರ ಅರವತ್ತು ಮನೆಗಳಿಗೆ ಒಂದು ನಿರಂತರ ಕರೆಂಟ್ ಕೊಡುವಂಥ ಯೋಜನೆಗೆ ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.